ಏಳನೇ ಪ್ರಶ್ನೆ, ಈ ಬ್ಯಾಂಕ್ ಖಾತೆಯ ಠೇವಣಿಗಳಿಗೆ ಬಡ್ಡಿಯನ್ನು ನೀಡದೆ ತಮ್ಮ ಸೇವೆಗೆ ಸೇವಾ ಶುಲ್ಕವನ್ನು ವಸೂಲಿ ಮಾಡಲಾಗುತ್ತದೆ. ಈ ಖಾತೆಯಲ್ಲಿ ನಿಮ್ಗೆ ಠೇವಣಿ ಇಟ್ರೆ ಅದಕ್ಕೆ ನಿಮಗೆ ಬಡ್ಡಿಯನ್ನ ಕೊಡೋದಿಲ್ಲ ಬ್ಯಾಂಕ್ ಅವರು, ಅದಕ್ಕೆ ಬದಲಾಗಿ ಸೇವಾ ಶುಲ್ಕವನ್ನ ವಸೂಲಿ ಮಾಡ್ತಾರೆ. ಸೊ ಅಂತ ಖಾತೆ ಯಾವುದು? ಆಪ್ಷನ್ ಎ ಬಂದ್ಬಿಟ್ಟು ಆವರ್ತ ಠೇವಣಿ ಖಾತೆ, RD. So RD ಅಲ್ಲಿ ನಾನು ಹೇಳ್ದಾಗೆ ನಿಮ್ಗೆ ಮಂತ್ಲಿ ಎಷ್ಟು ಹಣವನ್ನ ನೀವು ಸೇವ್ ಮಾಡ್ತೀರಾ ಅದ್ರ ಮೇಲೆ ನಿಮ್ಗೆ ಬಡ್ಡಿ ಸಿಗತ್ತೆ ಅಲ್ವಾ? ಸೊ ಆವರ್ತ ಠೇವಣಿ ಖಾತೆ ಅಲ್ಲ. ನಿಶ್ಚಿತ ಠೇವಣಿ ಅಂದ್ರೆ FD. FD ನಲ್ಲೂ ಕೂಡ ನಿಮ್ಗೆ ಸರ್ಟನ್ ಅಮೌಂಟ್ ಆಫ್ ಇಂಟ್ರೆಸ್ಟ್ ಅಂದ್ರೆ ಬಡ್ಡಿಯನ್ನ ಕೊಡ್ತಾರೆ. ಉಳಿತಾಯ ಖಾತೆಯಲ್ಲಿ ಆಬ್ವಿಯಸ್ಲಿ ನಿಮ್ಗೆ ಸೇವಿಂಗ್ಸ್ ಅಕೌಂಟ್ ಅಲ್ಲೂ ಕೂಡ ನಿಮ್ಮ ಠೇವಣಿಗಳಿಗೆ ಬಡ್ಡಿ ಸಿಗತ್ತೆ. ಹಾಗಾದ್ರೆ ಸರಿಯಾದ ಉತ್ತರ ಬಂದ್ಬಿಟ್ಟು ಕರೆಂಟ್ ಅಕೌಂಟ್, ಚಾಲ್ತಿ ಖಾತೆ. ಇಲ್ಲಿ ನಿಮ್ಗೆ ಯಾವುದೇ ರೀತಿಯ ಬಡ್ಡಿಯನ್ನ ಬ್ಯಾಂಕ್ ಅವರು ಕೊಡೋದಿಲ್ಲ, ಅದರ ಬದಲಾಗಿ ಸೇವಾ ಶುಲ್ಕವನ್ನ ವಸೂಲಿ ಮಾಡಲಾಗತ್ತೆ.